ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡಿ, ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತು ನೋಡಿ ಅಂಗಡಿ, ನಮ್ಮದು ಅಂಗಡಿ ಪೂಜೆ ಇದೆ. ಅದಕ್ಕೋಸ್ಕರ ನೈಟೇ ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ದೇವ್ರ ಸಾಮಾನೆಲ್ಲ ತೊಳೆದಿಕ್ಬಿಟ್ಟು ಮನೆಯಲ್ಲೆಲ್ಲ ಸ್ವಲ್ಪ ಕೆಲಸ ಇದೆ, ಬೇಗ ಬೇಗ ಕೆಲಸ ಎಲ್ಲ ಮುಗಿಸೋಣ. ಬೇಗ ಕೆಲಸ ಮಾಡಿಬಿಟ್ಟು ಅಂಗಡಿ ಪೂಜೆ ಮಾಡೋದಕ್ಕೆ ಹೋಗಬೇಕು. ಅಷ್ಟೆಲ್ಲ ಕೆಲಸ ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಕೆಲಸದಲ್ಲಿ ಮಶ್ರೂಮ್ ಫ್ರೈ ಮಾಡ್ತಾಯಿದ್ದೀನಿ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ ಇವಾಗ. ಈಗ ಇಲ್ಲಿಂದ ಕೆಲಸ ಮುಗಿಸ್ಕೊಂಡು ಅಂಗಡಿ ಹತ್ರ ಹೋಗಬೇಕು. ಫ್ರೆಂಡ್ಸ್, ಇವಾಗ ಕೆಲಸಕ್ಕೆ ಬಂದಲ್ಲ, ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಬೆಳಗ್ಗೆ ಟಿಫನ್ಗೆ ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ವೈಟ್ ರೈಸ್, ಬೆಂಡೆಕಾಯಿ ಸಾಂಬಾರು ಮತ್ತು ಪಲ್ಯ ಮಾಡಿದೆ. ಆಮೇಲೆ ತವಾ ಫ್ರೈ ಪನ್ನೀರ್ ಮಾಡಿದೆ. ಅದು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ನಮ್ಮ ಮೇಡಮ್ ಅವ್ರಿಗೆ ಪ್ಯಾಕ್ ಮಾಡಿ ಕೊಟ್ಬಿಟ್ಟೆ. ಇದು ಇವತ್ತಿನ ರೆಸಿಪಿ. ನೋಡಿ ಫ್ರೆಂಡ್ಸ್, ಇವಾಗ ಅಂಗಡಿ ಪೂಜೆ ಮಾಡಿದ್ದೀನಿ. ಟೈಮ್ ಬಂದು 5:45 ಆಗೋಯ್ತು. ಇವಾಗ ಅಂಗಡಿ ಪೂಜೆ ಮಾಡಿದೆ. ಅಶೋಕ ನೋಡಿ ಕುತ್ಕೊಂಡು ಏನೋ ಮಾಡ್ತಾಯಿದ್ದಾನೆ. ఏం రా చేస్తాడు ಅಶೋಕ? ಹಾಂ, ಅಶೋಕ, ಸ್ಟವ್ ಸಿಲಿಂಡರ್ ಅಂತ ಎತ್ಕೊರಪ್ಪ. ಹಾಂ, ಎತ್ಕೋ ಚಡ್ಬಿಟ್ಟೆ ಶಡಿ ಆತ ಒಂದು ಚೂರು ಅವತ್ಲ ಆ ಫೋಟೋ ಅವತ್ಲೆ ಅಡನ ಕಟ್ಟಲ್ ಅಶೋಕ, ಯಾಡ್ರ ಕಟ್ಟಕ್ಕೆ ಜಾಗ ಅಂದ್ರೆ ಅದು. ನೋಡಿ ಫ್ರೆಂಡ್ಸ್, ಇವಾಗ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಏ ತಿನ್ಬಾರ್ದು, ಅದು ಬಿಸಾಕೋ. ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ ನೋಡಿ. ಸಾಯಂಕಾಲ ದೇವ್ರ ದೀಪಾರಾಧನೆ ಮಾಡಿಕೊಂಡೆ, ಅಂಗಡಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮನೆಯಲ್ಲಿ ಎಲ್ಲ ಕೆಲಸ ಆಯಿತು. ಇವಾಗ ಕೆಲ್ಸಕ್ಕೆ ಹೋಗ್ಬಿಟ್ಟು ಆಮೇಲೆ ಅಂಗಡಿಗೆ ಹೋಗಬೇಕು.
ವಿಹಾನ್, ಟೈಮ್ 10:30 ಆಯಿತು, ಎತ್ತಿಡು ಅನ್ನ. ಎದ್ದೇಳು, ಬಾ ಮಲ್ಕೋ ಬಾ. ನಿಂಗೆ ನಿದ್ದೆ ಬರಲ್ಲ, ಇವಾಗ ಹೊಡಿತೀನಿ ನೋಡು. ಬಾ, ನಮ್ಮ ಬೇಗ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇದು ಬರ್ತೀನಿ ನಡಿ, ಮಲ್ಕೊ ನಡಿ. ನೋಡಿ ಫ್ರೆಂಡ್ಸ್, ನೈಟಿಗೆ ಚಪಾತಿ ಮಾಡಿದ್ದೀನಿ, ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ ಇವಾಗ. ನೋಡಿ ಫ್ರೆಂಡ್ಸ್, ಮೊನ್ನೆ ಹೋಲಿಗೆ ನಮ್ಮ ಕೆಲಸದ ಹತ್ರ ಎಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ರೆಡಿ ಮಾಡಿದರು. ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಹೋಲಿ ಸೆಲೆಬ್ರೇಷನ್ಗೆ. ತುಂಬ ಚೆನ್ನಾಗಿ ಮಾಡಿದರು. ಅವತ್ತು ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕಾಗಿಲ್ಲ.